ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ಮತ್ತೊಂದು ಅನ್ವಯಿಕ ಪ್ರಶ್ನೆಯನ್ನು ನಾವು ಅಭ್ಯಾಸ ಮಾಡೋಣ. ಆ ಪ್ರಶ್ನೆ ಈ ರೀತಿ ಇದೆ. 5 ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ 3ರಷ್ಟಾಗುತ್ತದೆ. 5 ವರ್ಷಗಳ ಹಿಂದೆ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ 7ರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸು ಎಷ್ಟು? ಪ್ರೆಸೆಂಟು ಜೇಕಬ್ ಮತ್ತು ತಂದೆ, ಜೇಕಬ್ ತಂದೆ ಮತ್ತು ಮಗನ ಅವರಿಬ್ಬರ ವಯಸ್ಸುಗಳು, ಪ್ರಸ್ತುತ ವಯಸ್ಸು ನಮಗೆ ಈಗ ಗೊತ್ತಿಲ್ಲ, ಅದನ್ನು ಎಕ್ಸ್ ಮತ್ತು ವೈ ಅಂತ ತೆಗೆದುಕೊಳ್ಬೇಕಾಗುತ್ತೆ. ಆದರೆ 5 ವರ್ಷಗಳ ಬಳಿಕ ಮತ್ತು 5 ವರ್ಷಗಳ ಹಿಂದೆ ಎಷ್ಟಿತ್ತು ಅಂತಕ್ಕಂಥದ್ದು ಅವರು ದತ್ತಾಂಶದಲ್ಲಿ ವಾಕ್ಯ ರೂಪದಲ್ಲಿ ಕೊಟ್ಟಿದ್ದಾರೆ. ಆ ದತ್ತಾಂಶವನ್ನು ಬಳಸಿಕೊಂಡು ನಾವು ತಂದೆ ಮಗನ ವಯಸ್ಸನ್ನು ಕಂಡುಹಿಡಿಯೋಣ ಬನ್ನಿ. ಇಲ್ಲಿ ನಾನು ಜೇಕಬ್ ವಯಸ್ಸು ಅನ್ನೋದಕ್ಕಿಂತ ತಂದೆಯ ವಯಸ್ಸು ಮತ್ತು ಮಗನ ವಯಸ್ಸು ಅಂತ ಆ ರೀತಿ ಬರಿತೀನಿ. ತಂದೆಯ ವಯಸ್ಸು ಪ್ರಸ್ತುತ, ತಂದೆಯ ಪ್ರಸ್ತುತ ವಯಸ್ಸು, ತಂದೆಯ ಪ್ರಸ್ತುತ ವಯಸ್ಸು ಎಕ್ಸ್ ಆಗಿರಲಿ. ಅದೇ ರೀತಿ ಮಗನ ಪ್ರಸ್ತುತ ವಯಸ್ಸು ವೈ ಆಗಿರಲಿ. ಸೊ ಈಗ ಪ್ರೆಸೆಂಟ್ ಏಜು ತಂದೆಯ ವಯಸ್ಸು ಎಕ್ಸ್ ಮತ್ತು ಮಗನ ವಯಸ್ಸು ವೈ ಅಂತ ತೆಗೆದುಕೊಂಡೇವೆ. ಇಲ್ಲಿ 5 ವರ್ಷಗಳ ಹಿಂದೆ ನೋಡಿ, 5 ವರ್ಷಗಳ ಹಿಂದೆ ಹಿಂದಕ್ಕೆ ಹೋಗೋಣ. 5 ವರ್ಷಗಳ ಹಿಂದೆ. ಸೊ 5 ವರ್ಷಗಳ ಹಿಂದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಕಾಲ ಒಂದೇ ರೀತಿ ಆಗಿರ್ತದೆ. ಈಗ ತಂದೆಗಾದ್ರೂ ಕೂಡ 5 ವರ್ಷಗಳ ಹಿಂದೆ ಅವ್ರಿಗೂ ಕಳೆದಿರ್ತದೆ, ಅದೇ ರೀತಿ ಮಗಗಾದ್ರೂ ಕೂಡ 5 ವರ್ಷಗಳ ಹಿಂದೆನೇ ಕಳೆದಿರ್ತೀವಿ. ಸೊ ಅಲ್ಲಿ ಏನಿರ್ತದೆ, ಇಬ್ಬರಿಗೂ ಕೂಡ 5 ವರ್ಷವನ್ನು ಕಳಿತೇವೆ. ಸೊ ಕಾಲ ಎಲ್ಲರಿಗೂ ಕೂಡ ಒಂದೇ ರೀತಿ ಆಗಿರ್ತದೆ. ಸೊ 5 ವರ್ಷಗಳ ಹಿಂದೆ. ಸೊ ಈಗ ನಾನು ತಂದೆಯ ವಯಸ್ಸು ಎಕ್ಸ್ ಮೈನಸ್ 5 ವರ್ಷಗಳ ಹಿಂದೆ ಎಕ್ಸ್ ಮೈನಸ್ ತಂದೆಯದು ಎಕ್ಸ್ ಮೈನಸ್ 5, ಹಿಂದೆ ಅಂದರೆ ಮೈನಸ್ ಅಂತ ಬರಿಬೇಕು. ಸೊ ಅವಾಗ ಎಷ್ಟಾಗಿತ್ತು ಜೇಕಬ್ರ ವಯಸ್ಸು? ಜೇಕಬ್ ಅಂದರೆ ತಂದೆ ವಯಸ್ಸು ಅವರ ಮಗನ ವಯಸ್ಸಿನ 3ರಷ್ಟಾಗುತ್ತದೆ. ಸೊ ಅವಾಗ is equal to ಮಗನ ವಯಸ್ಸು, ಮಗ ಅಂತಂದ್ರೆ ವೈ ಅಂತ ತೆಗೆದುಕೊಂಡಿದ್ದೀನಿ. ಸೊ 3ರಷ್ಟಾಗುತ್ತದೆ. 3ರಷ್ಟಾಗುತ್ತದೆ ಅಂದ್ರೆ ನಮಗೆ ಗುಣಲಬ್ಧ ಇಂಟು 3 ಅಂತ, 3 ಇಂಟು ಸೊ ಮಗನ ವಯಸ್ಸೇನಿದೆ ವೈ, ಅದಕ್ಕ ಕೂಡ ನಾವು 5 ವರ್ಷಗಳನ್ನು ಹಿಂದಕ್ಕೆ ಕಳೀತೇವೆ. ಸೊ ಈ ರೀತಿಯಲ್ಲಿ ನಾವು ಕೊಟ್ಟಿರುವಂತಹ ವಾಕ್ಯರೂಪ ಸಮೀಕರಣವಾಗಿ ನಾವು ಈ ರೀತಿ ಬರಿತೇವೆ ನೋಡಿ. 5 ವರ್ಷಗಳ ಹಿಂದೆ ತಂದೆಯ ವಯಸ್ಸು ಅವರ ಮಗನ ವಯಸ್ಸಿಗಿಂತ 3ರಷ್ಟಾಗುತ್ತದೆ, 3 ಇಂಟು ಅಂತ ಬರಿತೇವೆ. ಸೊ ಇದನ್ನ ಬಿಡಿಸ್ತೇನೆ. X minus 5 3 into y 3y, 3 into minus 15 ಆಗುತ್ತೆ. ಸೊ ಇಲ್ಲಿ ಎರಡು ಚರಾಕ್ಷರ, ಇದು 3y ಈ ಕಡೆ ಬಂದರೆ ಮೈನಸ್ 3y, minus 5 ಆಚೆ ಕಳಿಸ್ರಿ, ಮೈನಸ್ 15 ಇದು ಪ್ಲಸ್ 5x ಮೈನಸ್ 3y ಕಳೆದ್ರೆ ಎಷ್ಟಾಗುತ್ತೆ? ಮೈನಸ್ 10. ಇದು ಇಕ್ವೇಶನ್ ನಂಬರ್ 1. ಇದೇ ರೀತಿಯಲ್ಲಿ 5 ವರ್ಷಗಳ ಬಳಿಕ, ಸಾರಿ ಇಲ್ಲಿ 5 ವರ್ಷಗಳ ಬಳಿಕ ಅಂತಿದೆ, ಬಳಿಕ ಅಂದರೆ ಪ್ಲಸ್, ಸಾರಿ ಇಲ್ಲಿ 5 ವರ್ಷಗಳ ನಂತರ, 5 ವರ್ಷಗಳ ನಂತರ ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದೀನಿ. 5 ವರ್ಷಗಳ ನಂತರ ಅಂದರೆ ಪ್ಲಸ್ ಮಾಡೋಣ. So x plus 5 3y plus 15. So ಈ 3y ಈ ಕಡೆ ಬಂದರೆ ಮೈನಸ್ 3y, so ಇದು ಮೈನಸ್ ಆಗುತ್ತೆ, ಇದು ಪ್ಲಸ್, ಇದೇನಾಗುತ್ತೆ ಮೈನಸ್ ಮೈನಸ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ? 10 ಆಗುತ್ತೆ. ಇಲ್ಲಿ ಕೂಡ ನಮಗೆ 10 ಆಗುತ್ತೆ, ಪ್ಲಸ್ 10. ಓಕೆ, ಇದು ಪ್ಲಸ್, ಇದು ಮೈನಸ್, ಇದು ಇಕ್ವೇಷನ್ ಕರೆಕ್ಟ್ ಆಗಿದೆ. X minus 3y is equal to 10. ಸ್ವಲ್ಪ ನಾನು ಕಣ್ತಪ್ಪಿನಿಂದ ಹಿಂದೆ ಅಂತ ಹೇಳಿದ್ದೀನಿ, ಕ್ಷಮಿಸಿ. ಇಲ್ಲಿ ಬಳಿಕ ಅಂದರೆ ನಂತರ. ಸೊ ಇದು ಇಕ್ವೇಷನ್ ನಂಬರ್ 1. ಈಗ 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ. ಸೊ ಹಿಂದೆ ಅಂತ ಹೇಳಿದ್ರೆಗಿನ ಈಗ ಪ್ರಸ್ತುತ ವಯಸ್ಸು ತಂದೆಗೆ ಎಕ್ಸ್ ಇದೆ. ಸೊ 5 ವರ್ಷಕ್ಕೆ ಹೋದರೆ ಹಿಂದಕ್ಕೆ ಮೈನಸ್ ಬರೀತೇನೆ, is equal to ಆಗ ಎಷ್ಟಿತ್ತು ತಂದೆಯ ವಯಸ್ಸು? ಮಗನ ವಯಸ್ಸಿನ 7ರಷ್ಟಿತ್ತು, ಮಗನ ವಯಸ್ಸಿನ 7ರಷ್ಟು. ಸೊ 8 7, ಮಗನ ವಯಸ್ಸು y ಮೈನಸ್ 5 ಈ ರೀತಿಯಲ್ಲಿ ಬರೀತೇನೆ. So x minus 5 is equal to 7 into y 7y, 7 5 35. So x 7y ಈಚೆ ಬಂದರೆ ಮೈನಸ್ 7y minus 5 ಆ ಕಡೆ ಹೋಗುತ್ತೆ, minus 35 plus 5. So x minus 7y ಇದು ಕಳೆದ್ರೆ ಎಷ್ಟಾಗುತ್ತೆ? ಮೈನಸ್ 30. ಇದು ಇಕ್ವೇಶನ್ ನಂಬರ್ 2. ಸೊ ಇಕ್ವೇಶನ್ 1 ಮತ್ತು 2 ನಮಗೆ ಸಿಕ್ಕಿದೆ. ಇಲ್ಲಿ ನಾವು ವರ್ಜಿಸುವ ವಿಧಾನವನ್ನು ಅನುಸರಿಸಿ ನಾವೇನು ಮಾಡಬೇಕು? ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯೋಣ. ಸೊ ಇಕ್ವೇಶನ್ 1 ಮತ್ತು 2ರಿಂದ 1 ಮತ್ತು 2ರಿಂದ. ಸೊ ಇಕ್ವೇಶನ್ 1 x minus 3y is equal to 10, x minus 7y is equal to minus 30. ಇಲ್ಲಿ ಯಾವ ಚರಾಕ್ಷರ ಸಮ ಸಹಗುಣಕವನ್ನು ಹೊಂದಿದೆ? ಒಂದೇ ರೀತಿಯಾಗಿ x. ಆದ್ದರಿಂದ ಇಲ್ಲಿ ಎರಡು ಪ್ಲಸ್ ಇರೋದ್ರಿಂದ ನಾನೇನು ಮಾಡ್ತೀನಿ, ಚಿಹ್ನೆ ಬದಲಾವಣೆ ಮಾಡ್ತೀನಿ. ಇಲ್ಲಿ ಪ್ಲಸ್ ಇದ್ರೆ ಇಲ್ಲಿ ಮೈನಸ್, ಇಲ್ಲಿ ಮೈನಸ್ ಇದ್ರೆ ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್ ಇದ್ರೆ ಇಲ್ಲಿ ಪ್ಲಸ್. ಸೊ ಹಾಗೆ ಇದು ಕ್ಯಾನ್ಸಲ್ ಆಗುತ್ತೆ. ಪ್ಲಸ್ 7y minus 3y ಕಳೆದ್ರೆ ಎಷ್ಟಾಗುತ್ತೆ? 4y. So plus 20 plus plus 30 plus 10 totally 40 ಆಯಿತು. So y is equal to 40 divided by 4, 4 ಅಂದರೆ 4 ಹತ್ತಲೆ. So y is equal to 10. So y ಅಂತಂದರೆ ನಾನು ಏನಂತ ಹೇಳಿದ್ದೀನಿ ಇಲ್ಲಿ ಮೇಲ್ಗಡೆ? ಮಗನ ವಯಸ್ಸು, ಪ್ರಸ್ತುತ ಮಗನ ವಯಸ್ಸು. ಸೊ ಮಗನ ಈಗಿನ ವಯಸ್ಸು ಎಷ್ಟು? ಮಗನ ಈಗಿನ ವಯಸ್ಸು ಎಷ್ಟಿದೆ? 10. So y is equal to 10. So ಈಗ ನೆಕ್ಸ್ಟು ತಂದೆಯ ವಯಸ್ಸು, ಈಗ ಪ್ರಸ್ತುತ ವಯಸ್ಸನ್ನು ಕಂಡುಹಿಡಬೇಕಾಗುತ್ತೆ. ಇಲ್ಲಿ ಯಾವುದಾದ್ರೂ ಒಂದು ಅಥವಾ ಇಕ್ವೇಶನ್ 1 ಅಥವಾ 2 ಯಾವುದಾದ್ರೂ ಒಂದು ಇಕ್ವೇಶನಲ್ಲಿ ನಾವು ಆದೇಶ ಮಾಡೋಣ ವೈ ಬೆಲೆ. ನಾನು ಮೊದಲನೇ ಇಕ್ವೇಶನಲ್ಲಿ ಆದೇಶ ಮಾಡ್ತೇನೆ. x minus 3 y ಅಂದರೆ ಎಷ್ಟಿದೆ? 10 is equal to 10. So x minus 3 into 10 ಅಂದರೆ minus 30 is equal to 10. So x is equal to minus 30 ಆಚೆ ಹೋದರೆ ಎಷ್ಟಾಗುತ್ತೆ? Plus 30. So x is equal to 40 ಆಯಿತು. ಸೊ ಎಕ್ಸ್ ಅಂತಂದರೆ ನಾನು ಏನು ತೆಗೆದುಕೊಂಡಿದ್ದೀನಿ ಮೇಲ್ಗಡೆ? ತಂದೆಯ ಪ್ರಸ್ತುತ ವಯಸ್ಸು ಅಂದರೆ ತಂದೆಯ ಈಗಿನ ವಯಸ್ಸು. ಸೊ ತಂದೆಯ ಈಗಿನ ವಯಸ್ಸು. So x is equal to 40. So ಈ ರೀತಿಯಾಗಿ ನಾವು ತಂದೆ ಮತ್ತು ಮಕ್ಕಳ ಮಗನ ವಯಸ್ಸನ್ನು ಕಂಡುಹಿಡಿತಾ ಇದ್ದೇವೆ. ಸೊ ನಾವು ತಾಳೆ ನೋಡಿದಾಗ ಅದು ಸುಲಭ ಆಗ್ತದೆ. ನೋಡಿಲ್ಲಿ 5 ವರ್ಷಗಳ ಹಿಂದೆ ಇದೇನು ಮಾಡಿದೀವಲ್ಲ ತಾಳೆ ನೋಡಿದ್ರೆ ನಮಗೆ, ನೀವು ಮಾಡಿ ನೋಡಿ ತಾಳೆ, ಅದೇ ಇಕ್ವೇಶನ್ 1 ಮತ್ತು 2 ಎರಡಕ್ಕೂ ಟ್ಯಾಲಿ ಮಾಡಿ ನೋಡಿ, ಎಕ್ಸ್ ಮತ್ತು ವೈ ಬೆಲೆಗಳನ್ನು ಆದೇಶ ಮಾಡಿ ಅವು ಕರೆಕ್ಟಾಗಿ ಬಂದಿದ್ದಾವೆ. ವಿದ್ಯಾರ್ಥಿಗಳೇ, ಈ ಥರ ಅನ್ವಯಿಕ ಪ್ರಶ್ನೆಗಳನ್ನು ಏಜ್ ಅಂದರೆ ವಯಸ್ಸಿನ ಆಧಾರದ ಮೇಲೆ ನಮಗೆ ಪ್ರಶ್ನೆಯನ್ನು ಕೊಡೋ ಸಾಧ್ಯತೆ ಕೂಡ ಇದೆ. ಕಳೆದ ವರ್ಷ ಮತ್ತು ಆಚೆ ಕಳೆದ ವರ್ಷದಲ್ಲಿ ಪ್ರಶ್ನೆಗಳು ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗಳನ್ನು, ಅನ್ವಯಿಕ ಪ್ರಶ್ನೆಗಳನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿದಲ್ಲಿ ತಮಗೆ ಸುಲಭ ಆಗುತ್ತೆ ಮತ್ತು ಯಾವ ರೀತಿ ದತ್ತಾಂಶವನ್ನು ವಾಕ್ಯ ರೂಪದಲ್ಲಿ ಕೊಟ್ಟಾಗ ಬರ್ಕೋಬಹುದಾ ಅಂತ ನಮಗೆ ಸುಲಭವಾಗಿ ಗೊತ್ತಾಗುತ್ತೆ. ಸೊ ಪ್ರಾಕ್ಟೀಸ್ ಮಾಡಿದರೆ ನೀವು ಎಲ್ಲವೂ ಕೂಡ ಅರ್ಥ ಆಗ್ತದೆ ಮತ್ತು ಸಲೀಸಾಗಿ ಬರಲಿಕ್ಕೆ ಅನುಕೂಲ ಆಗ್ತದೆ. ಬನ್ನಿ ವಿದ್ಯಾರ್ಥಿಗಳು, ಇನ್ನೂ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಸಮಸ್ಯೆ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.